ಓಂ ಶಾಂತಿ. AVYAKTH MURULIಯ ಆಧಾರದಿಂದ ಇಂದಿನ ಸಂಪೂರ್ಣತೆಯ ಸಮೀಪತೆಯ ಮೂಲಕ ಪ್ರತ್ಯಕ್ಷತೆಯನ್ನು ತರುವ ಯೋಗಾಭ್ಯಾಸವನ್ನು ಮಾಡೋಣ, ಅನುಭವ ಮಾಡೋಣ. ನಾನು ಆತ್ಮ ಶ್ರೇಷ್ಠ ಸ್ಮೃತಿ ಮೂಲಕ ಬಾಬ್ ದಾದಾರವರನ್ನು ಪ್ರೀತಿಯಿಂದ ನೆನಪು ಮಾಡುತ್ತೇನೆ. ಹಾಗೂ ಬಾಬ್ ದಾದಾರವರ ಬಳಿ ತಲುಪುತ್ತೇನೆ. ಬಾಬ್ ದಾದಾರವರು ನನ್ನನ್ನು ಅತಿ ಶ್ರೇಷ್ಠ ರೂಪದಲ್ಲಿ ನೋಡುತ್ತಿದ್ದಾರೆ. ನಾನು ಪೂರ್ತಿ ಕಲ್ಪದಲ್ಲಿ ಅತಿ ಹೋಲಿಯೆಸ್ಟ್ ಆತ್ಮ ಆಗಿದ್ದೀನಿ. ಸಮಯ ಪ್ರತಿ ಸಮಯ ವಿಶ್ವದಲ್ಲಿ ಹೋಲಿಯೆಸ್ಟ್ ಆತ್ಮಗಳು ಬರುತ್ತಾ ಇದ್ದಾರೆ. ಆದರೆ ಬಾಬಾರವರು ನನ್ನನ್ನು ಇಷ್ಟು ಹೈಯೆಸ್ಟ್ ಮಾಡಿದ್ದಾರೆ, ಹೋಲಿಯೆಸ್ಟ್ ಮಾಡಿದ್ದಾರೆ. ನನ್ನ ಮೂಲಕ ಸಂಪೂರ್ಣ ಪ್ರಕೃತಿಯನ್ನು ಸತೋ ಪ್ರಧಾನ ಮಾಡುತ್ತಿದ್ದಾರೆ. ಬಾಬಾರವರು ನನ್ನನ್ನು ಅಷ್ಟು ಪವಿತ್ರ ಮಾಡುತ್ತಿದ್ದಾರೆ. ಆದ್ದರಿಂದ ವಿಶ್ವದ ಎಲ್ಲ ಆತ್ಮಗಳು ಜಡ ಚೈತನ್ಯ ಎಲ್ಲರೂ ಪವಿತ್ರವಾಗುತ್ತಿದ್ದಾರೆ.
ನಾನು ಅತಿ ಹೋಲಿಯೆಸ್ಟ್, ಹೈಯೆಸ್ಟ್ ಕೂಡ ಆಗಿದ್ದೇನೆ. ನಾನು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನನ್ನ ಗುರುತಿಸಿದ್ದೇನೆ. ನಾನು ಸ್ವಯಂ ಭಗವಂತನ ಜೊತೆ ಶ್ರೇಷ್ಠಾತಿ ಶ್ರೇಷ್ಠ ಕರ್ತವ್ಯ ಮಾಡುವಂಥವರಾಗಿದ್ದೇನೆ. ಆತ್ಮಿಕ ದೃಷ್ಟಿ, ಕಲ್ಯಾಣದ ಭಾವನೆ, ಪ್ರಭು ಪರಿವಾರದ ಪ್ರತಿ ಶ್ರೇಷ್ಠ ಭಾವನೆ ಇಟ್ಟುಕೊಳ್ಳುವ ಆತ್ಮನಾಗಿದ್ದೇನೆ. ಪ್ರತಿ ಮಾತಿನಲ್ಲಿ ಸಾಧಾರಣತೆಯನ್ನು ಶ್ರೇಷ್ಠ ಸ್ವರೂಪದಲ್ಲಿ ಪರಿವರ್ತಿತ ಮಾಡುವ ಹೈಯೆಸ್ಟ್ ಆತ್ಮನಾಗಿದ್ದೇನೆ. ನಾನು ಲಕ್ಕಿಯೆಸ್ಟ್ ಕೂಡ ಆಗಿದ್ದೇನೆ. ಸ್ವಯಂ ಭಾಗ್ಯ ವಿಧಾತ ನನ್ನ ಭಾಗ್ಯದ ರೇಖೆಯನ್ನ ಸೆಳೆಯುತ್ತಿದ್ದಾರೆ. ಸ್ವಯಂ ವಿಶ್ವದ ಮಾಲೀಕ ನನ್ನ 21 ಜನುಮಗಳ ಅದೃಷ್ಟದ ರೇಖೆಯ ಅವಿನಾಶಿ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ.
21 ಜನುಮಗಳು ಎಂದಿಗೂ ದುಃಖ ಹಾಗೂ ಅಶಾಂತಿಯ ಅನುಭೂತಿ ಆಗುವುದಿಲ್ಲ. ಸದಾ ಆರೋಗ್ಯ, ಐಶ್ವರ್ಯ ಹಾಗೂ ಸಂತೋಷವಾಗಿರುವ ಆಸ್ತಿಯನ್ನು ಸ್ವಯಂ ಭಗವಂತನಿಂದ ನನಗೆ ಪ್ರಾಪ್ತವಾಗುತ್ತಿದೆ. ನಾನು ಲಕ್ಕಿಯೆಸ್ಟ್ ಆಗಿದ್ದೇನೆ, ರಿಚೆಸ್ಟ್ ಆಗಿದ್ದೇನೆ. ನನ್ನ ನೆನಪಿನ ಪ್ರತಿ ಹೆಜ್ಜೆಯಲ್ಲೂ ಪದಮಗಳಿವೆ. ನಾನು ಬ್ರಾಹ್ಮಣ ಆತ್ಮನಿಗೆ ತಂದೆಯ ಸರ್ವ ಖಜಾನೆಗಳು ಪ್ರಾಪ್ತವಾಗಿವೆ. ಪೂರ್ತಿ ಕಲ್ಪದಲ್ಲಿ ರಿಚೆಸ್ಟ್ ಇನ್ the world ಆಗಿದ್ದೇನೆ. ನಾನು ಬಾಬ್ ದಾದಾರವರ holiest, highest, luckiest, richest, sweetest ಆತ್ಮನಾಗಿದ್ದೇನೆ. ಬಾಬಾರವರ ಸನ್ಮುಖದಲ್ಲಿ ನಾನು ಬಹಳ ಖುಷಿಯಾಗಿದ್ದೇನೆ ಹಾಗೂ ಬಾಬಾರವರು ಕೂಡ ನನ್ನನ್ನು ನೋಡುತ್ತಾ ಬಹಳ ಖುಷಿ ಪಡುತ್ತಿದ್ದಾರೆ. ಈ ಪ್ರಭು ಮಿಲನ, ಪರಮಾತ್ಮನ ಪ್ರೀತಿ, ಪರಮಾತ್ಮನ ಆಸ್ತಿಯು, ಪರಮಾತ್ಮನ ಪ್ರಾಪ್ತಿಗಳು ಈಗ ನನಗೆ ಪ್ರಾಪ್ತವಾಗಿದೆ. ನಾನು ಪದಮಾಪದಂ ಭಾಗ್ಯವಂತನಾಗಿದ್ದೇನೆ.
ಒಂದು ದೃಶ್ಯ ಎದುರುಗಡೆ ಬರುತ್ತಿದೆ. ಮೇಲಿನಿಂದ ನಾನು ಭೂಮಿಯನ್ನ ನೋಡುತ್ತಿದ್ದೇನೆ. ಕಾಲಚಕ್ರದ ಅಂತಿಮ ಸಮಯ ನಡೆಯುತ್ತಿದೆ. ಸಂತುಲನೆ ತಪ್ಪಿರುವ ಕಾರಣ ಐದು ತತ್ವಗಳದು ದಯನೀಯ ಸ್ಥಿತಿ, ಪ್ರಕೃತಿಯ ವಿಕರಾಳ ರೂಪ, ಆತ್ಮಗಳ ಮಧ್ಯೆ ಮತಭೇದಗಳು, ಅದರ ಕಾರಣ ಅವರಲ್ಲಿ ಅಪ್ರಸನ್ನತೆ, ಅನೇಕ ಪ್ರಕಾರದ ದುಃಖ, ಅಶಾಂತಿ ಮತ್ತು ಅಸಂತುಷ್ಟತೆ, ಯುದ್ಧದ ನೋವಿನ ದೃಶ್ಯ ಪ್ರತಿಯೊಬ್ಬರ ಒಳಗೆ ಒಂದು ಸುಖಮಯ ಸಂಸಾರದ ಆಸೆ ಕಂಡು ಬರುತ್ತಾ ಇದೆ. ಎಲ್ಲರೂ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಅವರೆಲ್ಲರಿಗೂ ಈ ದುಃಖ ಹಾಗೂ ನೋವಿನಿಂದ ಮುಕ್ತಿ ಸಿಗಲಿ. ಹಾಗೂ ಅವರ ಸೂಕ್ಷ್ಮ ಶಬ್ದ ನನ್ನವರೆಗೂ ತಲುಪುತ್ತಾ ಇದೆ. ನಾನು ವಿಶ್ವ ಪರಿವರ್ತಕ ಆತ್ಮ. ದಯಾ ಹೃದಯಿಯಾಗಿದ್ದೇನೆ, ದಾತ ಆಗಿದ್ದೇನೆ.
ನಾನು ನನ್ನ ಸಂಪನ್ನ ಹಾಗೂ ಸಂಪೂರ್ಣ ಸ್ಥಿತಿಯಲ್ಲಿ ತಲುಪಿದ್ದೇನೆ. ವಿಶ್ವದ ಶ್ರೇಷ್ಠ ಸಮಯ, ಹೊಸ ಸುಖಮಯ ಪ್ರಪಂಚವನ್ನು ಶೀಘ್ರವಾಗಿ ಸ್ಥಾಪಿಸುವುದರಲ್ಲಿ ತಂದೆಗೆ ಸಹಯೋಗ ಮಾಡುವ ನಾನು ಶಿವ ಶಕ್ತಿಯಾಗಿದ್ದೇನೆ. ಶ್ರೇಷ್ಠ ಸ್ಥಿತಿಯಿಂದ ಶ್ರೇಷ್ಠ ಪ್ರಪಂಚವನ್ನ ತರುತ್ತಿದ್ದೇನೆ. ಪುರುಷಾರ್ಥದಲ್ಲಿ ಬರುವ ಪ್ರತಿ ವಿಘ್ನ, ಪ್ರತಿ ಪರಿಸ್ಥಿತಿಯ ಪ್ರಭಾವದಿಂದ ನಾನು ಮುಕ್ತನಾಗಿದ್ದೇನೆ. ನಾನು ಧೈರ್ಯದಿಂದ ಮುಂದುವರಿಯುತ್ತಿದ್ದೇನೆ. ಪ್ರತಿ ಹೆಜ್ಜೆಯಲ್ಲಿ 1000 ಹೆಜ್ಜೆ ತಂದೆಯ ಸಹಯೋಗ ನನಗೆ ಅನುಭವವಾಗುತ್ತಿದೆ. ನಾನು ನಿಸ್ವಾರ್ಥ ಪುರುಷಾರ್ಥಿಯಾಗಿದ್ದೇನೆ. ತಂದೆಯ ಪ್ರೀತಿಯಲ್ಲಿ ಲವಲೀನನಾಗಿದ್ದೇನೆ. ಶಕ್ತಿಶಾಲಿಯಾಗಿದ್ದೇನೆ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ತರುವ ಶ್ರೇಷ್ಠ ಆತ್ಮನಾಗಿದ್ದೇನೆ. ಓಂ ಶಾಂತಿ.